Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆ ಆರನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ನಿಜಾನ? ಹಾಗಾದರೆ ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನಿಜವಾಗ್ಲೂ ಬಿಡುಗಡೆ ಆಗ್ತಿದೆಯೋ ಅಥವಾ ಇಲ್ವೋ ಅಂತೇಳಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದರು. ಅಂದರೆ ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ ಯಾವ್ಯಾವ ತಿಂಗಳದ್ದು ಅಂತಂದರೆ ನವಂಬರ್ ತಿಂಗಳದು ಮತ್ತು ಡಿಸೆಂಬರ್ ತಿಂಗಳದು. ಇವಾಗ ಪ್ರತಿ ತಿಂಗಳು ಹೆಂಗೆ ಮಾಡ್ತಿದ್ದಾರೆ ಅಂತಂದರೆ, ಈಗ ಜನವರಿ ಹಣನ ಫೆಬ್ರವರಿಗೆ ರಿಲೀಸ್ ಮಾಡಬೇಕು, ಫೆಬ್ರವರಿನ ಮಾರ್ಚು ಅಂತಂದರೆ ಒಂದು ತಿಂಗಳು ಮುಂದೆ ಮುಂದೆ ಲೇಟಾಗಿ ಕೊಡ್ತಾ ಹೋಗ್ತಾ ಇದ್ದಾರೆ. ಅದೇ ರೀತಿ ನೋಡೋದಾದರೆ ಇವಾಗ ನವಂಬರ್ ಹಣನ ಡಿಸೆಂಬರಲ್ಲಿ ಮಾಡಬೇಕಾಗಿತ್ತು, ಡಿಸೆಂಬರ್ ಹಣನ ಜನವರಿಲಿ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ನವಂಬರ್ದು ಡಿಸೆಂಬರ್ದು ಎರಡೂ ಕಂತಿನ ಹಣನೂ ಕೂಡ ಜನವರಿನಲ್ಲೇ ಬಿಡುಗಡೆ ಮಾಡಿದ್ದಾರೆ. ಇವಾಗ ಐದನೇ ಕಂತಿನ ಹಣನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಒಂದು ಸೆವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಖಾತೆಗೆ ಜಮಾ ಆಗಿದೆ. ತುಂಬ ಸ್ಪೀಡ್ ಪ್ರೋಸೆಸ್ನೇ ಮಾಡ್ತಾ ಇದ್ದಾರೆ, ತುಂಬ ಸ್ಲೋ ಆಗಿ ಮಾಡ್ತಾಯಿಲ್ಲ. ಇವಾಗ ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಮೂರನೇ ಕಂತಿನ ಹಣ ಡಿಲೇ ಆಯ್ತಲ್ಲ, ಆ ರೀತಿ ಮಾಡ್ತಾಯಿಲ್ಲ. ಇದನ್ನು ತುಂಬಾ ಸ್ಪೀಡಪ್ ಆಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ಸೆವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಐದನೇ ಕಂತಿನ ಹಣ ಬಂದಿದೆ. ಇನ್ನು ಉಳಿದಂಥ ತರ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರ ಬರಬೇಕು. ಇವಾಗ ಐದನೇ ಕಂತಿನ ಹಣನೂ ಕೂಡ ಬಂದಿರೋರೆಲ್ಲ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಹಾಗಾದರೆ ಆರನೇ ಕಂತಿನ ಹಣನೂ ಕೂಡ ಇದೇ ತಿಂಗಳು ಬಿಡುಗಡೆ ಮಾಡ್ತಾರಾ? ಇವಾಗ ಐದನೇ ಕಂತಿನ ಹಣ ಡಿಸೆಂಬರ್ದು ಕೊಟ್ಟಾಯಿತು, ಇವಾಗ ಜನವರಿ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ ಅಂತ ನೀವು ಕೇಳಿದ್ರೆ ಇಲ್ಲಿ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡೋದಿಲ್ಲ. ಯಾಕಂದರೆ ಇವರು ಪ್ರತಿ ತಿಂಗಳು ಹೆಂಗೆ ಕೊಡ್ತಿದ್ದಾರೆ ಅಂತಂದರೆ, ಇವಾಗ ಡಿಸೆಂಬರ್ದು ಜನವರಿಗೆ ಮಾಡ್ತಾರೆ, ಜನವರಿದು ಫೆಬ್ರವರಿಗೆ ಮಾಡ್ತಾರೆ. ಆ ರೀತಿ ಪ್ರೋಸೆಸ್ ನೋಡೋದಾದರೆ ಇವಾಗ ಜನವರಿದು ಆರನೇ ಕಂತಿನ ಹಣನ ಅವರು ಫೆಬ್ರವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಸರ್ಕಾರ ಮೊದಲೇ ತಿಳಿಸ್ಕೊಟ್ಟಿತ್ತು. ಅಂದರೆ ಮೊದಲು ಮೊದಲು ಏನೋ ಒಂದು ಡೇಟ್ ಹೇಳಿದ್ರಂದರೆ, ನಾವು ಪ್ರತಿ ತಿಂಗಳು ಹದಿನೈದರಿಂದ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಅನ್ನಭಾಗ್ಯ ಯೋಜನಾ ಹಣ, ಗೃಹಲಕ್ಷ್ಮಿ ಯೋಜನಾ ಹಣ ಎರಡೂ ಹಣನೂ ಕೂಡ ಪ ಕಾ ಫಲಾನುಭವಿಗಳ ಖಾತೆಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ರು. ಇವಾಗ ಡೇಟನ್ನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದಾರೆ. ಯಾಕೆ ಈ ರೀತಿ ಮಾಡಿದ್ದಾರೆ ಅಂತಂದರೆ, ಇವಾಗ ನಾವು ಮೊದಲನೇ ವಾರದಲ್ಲೇ ಶುರು ಮಾಡಿದರೆ ಮಂತ್ ಎಂಡ್ ಅಷ್ಟರಲ್ಲಿ ಎಲ್ಲ ಫಲಾನುಭವಿಗಳು ಕ್ಲಿಯರ್ ಮಾಡಿ ಮತ್ತೆ ಹೊಸದಾಗಿ ಇನ್ನೊಂದು ಕಂತು ಮಾಡೋದಕ್ಕೆ ಶುರು ಆಗುತ್ತೆ. ಇವಾಗ ಏನಾಗುತ್ತೆ, ನಾವು ಮಧ್ಯದಲ್ಲಿ ಬಿಡುಗಡೆ ಮಾಡ್ತೀವಿ, ಆವಾಗ ತುಂಬ ಜನ ಫಲಾನುಭವಿಗಳಿಗೆ ಬರುತ್ತೆ, ಕೆಲವ್ರಿಗೆ ಬರೋದೇ ಇಲ್ಲ, ಇನ್ನು ಕೆಲವ್ರಿಗೆ ಬಂದೇ ಇರಲ್ಲ, ಆಲ್ರೆಡಿ ಹಿಂದೆನೇ ಇನ್ನೊಂದು ಕಂತು ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿ ಗೊಂದಲಗಳು ಬೇಡ. ಎಲ್ಲ ಯಾವ ಆಫೀಸಿಗೆ ಹೋಗಿ ಕೇಳಬೇಕು, ಇಲ್ಲಿ ಕೇಳಬೇಕಾ ಅಲ್ಲಿ ಕೇಳಬೇಕಾ, ಕಂಪ್ಲೇಂಟ್ಗಳು ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ, ಈ ರೀತಿ ಏನೂ ಕೂಡ ಗೊಂದಲ ಆಗಬಾರ್ದು ಅಂತೇಳಿ ಸರ್ಕಾರ ಈ ರೀತಿ ತೀರ್ಮಾನ ತೊಗೊಂಡಿದೆ. ಅಂತಂದರೆ ಮಂತ್ ಸ್ಟಾರ್ಟಿಂಗಲ್ಲೇ ಹಾಕೋದಕ್ಕೆ ಶುರು ಮಾಡಿದರೆ ಎಲ್ಲ ಫಲಾನುಭವಿಗಳಿಗೂ ಬರೋ ಅಷ್ಟರಲ್ಲಿ ಮಂತ್ ಎಂಡೇ ಆಗೋಗುತ್ತೆ, ಅಷ್ಟರಲ್ಲಿ ಮುಗಿಯುತ್ತೆ, ಆ ಕಂತು ಕೂಡ ಫುಲ್ಲು ಕ್ಲಿಯರ್ ಆಗುತ್ತೆ. ನೆಕ್ಸ್ಟು ಹೊಸ ಕಂತು ಶುರು ಮಾಡೋದಕ್ಕೂ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸರ್ಕಾರ ಈ ರೀತಿ ಚಿಂತನೆ ಮಾಡಿದೆ. ಈ ರೀತಿಯೇ ಮಾಡ್ತಾರಂತೆ ಇನ್ನು ಮುಂದೆ. ಇವಾಗ ಜನವರಿ ಕಂತಿನ ಹಣ ಅಂದರೆ ಆರನೇ ಕಂತಿನ ಹಣ ಏನು ಕೊಡಬೇಕಾಗಿತ್ತಲ್ಲ ಅದನ್ನು ಫೆಬ್ರವರಿ ಮೊದಲನೇ ವಾರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅನ್ನಭಾಗ್ಯ ಯೋಜನಾ ಹಣನೂ ಅಷ್ಟೇ, ಗೃಹಲಕ್ಷ್ಮಿ ಯೋಜನಾನೂ ಅಷ್ಟೇ, ಫೆಬ್ರವರಿ ಮೊದಲನೇ ವಾರದಲ್ಲೇ ಬಿಡುಗಡೆ ಮಾಡ್ತಾರೆ ಅಂತ. ಇನ್ನೇನು ಇನ್ನೊಂದು ಹದಿನೈದು ಹದಿನಾಲ್ಕು ದಿನ ಉಳಿದಿದೆ ಅಷ್ಟೇ, ವೆಯ್ಟ್ ಮಾಡೋಣ. ಅದು ಕೂಡ ಇನ್ನೇನು ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರು ಆಗುತ್ತೆ. ಹಾಗೂ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾನು ವೀಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೂ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಡೈಲಿ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ, ಎಲ್ಲ ನೋಟಿಫಿಕೇಷನು ಕೂಡ ಬರುತ್ತೆ. ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು, ಇನ್ನೂ ಯಾವ್ಯಾವ ರೀತಿ ಯಾವ್ಯಾವ ಬಗ್ಗೆ ವೀಡಿಯೋಗಳು ಬೇಕು ಕೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾನು ಆ ರೀತಿ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಆರನೇ ಕಂತಿನ ಹಣ ಬಿಟ್ಟ ತಕ್ಷಣ ನಾನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಂತೂ ಕನ್ಫರ್ಮ್ ಆಗಿ ಬಿಡುಗಡೆ ಆಗೋದಿಲ್ಲ, ಯಾಕಂದರೆ ಯುವ ನಿಧಿನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿರೋದ್ರಿಂದ ಇವಾಗ ಯುವ ನಿಧಿ ಯೋಜನಾ ಫಲಾನುಭವಿಗಳಿಗೂ ಕೂಡ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಆರನೇ ಕಂತಿನ ಹಣ ಮೊದಲನೇ ವಾರದಲ್ಲಿ ಅಂತ ಹೇಳ್ತಿ ಹೇಳ್ತಿದ್ದಾರೆ. ಬಟ್ ಇನ್ನು ನೋಡೋಣ ಯಾವಾಗ ಹಾಕ್ತಾರೆ ಅಂತ ಹೇಳಿಬಿಟ್ಟು ಬಿಟ್ಟ ತಕ್ಷಣ ನಾನು ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.